ಇಂದು ನಾವು ಐಎ ನೆರವಿನ ಸಂಶೋಧನೆಯನ್ನು ಬಳಸಿಕೊಂಡು ಈ ಟಾಪಿಕ್ನಲ್ಲಿ ಮುನ್ನುಗ್ಗುತ್ತಿದ್ದೇವೆ.
ನಮಸ್ಕಾರ. ಹೊಸ ವರ್ಷ ಅಂದ್ರೆ ನಮ್ಮೆಲ್ಲರ ಮುಂದೆಯೂ 365 ಹೊಸ ದಿನಗಳು ಅಲ್ವಾ? ಆದ್ರೆ ಒಂದು ನಿಮಿಷ ಯೋಚನೆ ಮಾಡಿದೀವಾ, ಈ 365 ದಿನಗಳ ಅಸಲಿ ಬೆಲೆ ಏನು ಅಂತ? ಬನ್ನಿ, ಇವತ್ತು ಈ ಪ್ರಶ್ನೆಗೆ ಉತ್ತರ ಹುಡುಕೋಣ. ಈ ಮಾತನ್ನೊಮ್ಮೆ ಕೇಳಿ. ಕಾಲ ಉಚಿತ, ಆದ್ರೆ ಅಮೂಲ್ಯ. ಅದನ್ನ ನಮ್ಮ ಸ್ವಂತ ಮಾಡ್ಕೊಳ್ಳೋಕಾಗಲ್ಲ, ಆದ್ರೆ ಅದನ್ನ ಬಳಸಬಹುದು. ಅದನ್ನ ಇಟ್ಕೊಳ್ಳೋಕಾಗಲ್ಲ, ಆದ್ರೆ ಖರ್ಚು ಮಾಡಬಹುದು. ಎಂಥ ವಿಚಿತ್ರ ಅಲ್ವಾ? ಆದ್ರೆ ಇದೇ ಸಮಯದ ಒಂದು ಅದ್ಭುತವಾದ ಸತ್ಯ. ಹಾಗಾದ್ರೆ ನಮ್ಮ ಮುಂದಿರೋ ಈ 365 ದಿನಗಳ ನಿಜವಾದ ಬೆಲೆ ಏನು? ಇದನ್ನ ದುಡ್ಡಲ್ಲಿ ಅಳಿಯೋಕೆ ಸಾಧ್ಯನಾ? ಈ ಪ್ರಶ್ನೆಗೆ ಉತ್ತರ ಸಿಗೋದು ಒಂದು ತುಂಬಾನೇ ಸರಳವಾದ, ಆದ್ರೆ ಬಹಳ ಆಳವಾದ ಅರ್ಥ ಇರುವ ಒಂದು ಕಥೆಯಲ್ಲಿ. ಬನ್ನಿ ಕೇಳೋಣ. ಮೊದಲನೇ ಭಾಗ, ತಂದೆಯ ಪಾಠ. ಸೋಮಾರಿ ಮಗನಿಗೆ ಸಮಯದ ಬೆಲೆ ತಿಳಿಸೋಕೆ ಹೊರಟ ಒಬ್ಬ ತಂದೆಯ ಕಥೆ ಇದು. ಕತೆ ಶುರುವಾಗೋದು ಒಂದು ಹಳ್ಳಿಯಿಂದ. ಅಲ್ಲಿ ಒಬ್ಬ ತಂದೆ ಇದ್ರು. ಅವರಿಗೆ ತಮ್ಮ ಮಗನ ಬಗ್ಗೆ ಸಿಕ್ಕಾಪಟ್ಟೆ ಚಿಂತೆ. ಯಾಕಂದ್ರೆ ಆತ ದಿನಾಪೂರ್ತಿ ಸುಮ್ನೆ ಅಲ್ದಾಡ್ಕೊಂಡು ತನ್ನ ಅಮೂಲ್ಯವಾದ ಸಮಯವನ್ನೆಲ್ಲ ಹಾಳ್ಮಾಡ್ತಿದ್ದ. ಅವನಿಗೆ ಟೈಮ್ ಅಂದ್ರೆ ಏನು, ಅದ್ರ ಬೆಲೆ ಏನು ಅಂತಾನೆ ಗೊತ್ತಿರ್ಲಿಲ್ಲ. ಸೊ ಕೊನೆಗೆ ಒಂದು ದಿನ ಆ ತಂದೆ ಮಗನಿಗೆ ಒಂದು ಪಾಠ ಕಲಿಸ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ಮಗನ ಕೈಗೆ ಒಂದು ಹಳೆ ಗಡಿಯಾರ ಕೊಟ್ಟು ಮಾರ್ಕೆಟ್ಗೆ ಹೋಗಿ ಇದಕ್ಕೆ ಎಷ್ಟು ಬೆಲೆ ಬರುತ್ತೆ ಅಂತ ಕೇಳ್ಕೊಂಡ್ ಬಾ ಅಂತ ಕಳಿಸ್ತಾರೆ. ಮಗ ಸರಿ ಅಂತ ಮಾರ್ಕೆಟಿಗೆ ಹೋಗ್ತಾನೆ. ಅಲ್ಲಿ ಕೆಲವರು 500 ರೂಪಾಯಿ ಅಂದ್ರೆ ಇನ್ನು ಕೆಲವರು 1000 ಅಂತಾರೆ. ಹೆಚ್ಚು ಕಡಿಮೆ ಆವ್ರೇಜ್ ಆಗಿ ಅದಕ್ಕೆ ಒಂದು 800 ರೂಪಾಯಿ ಬೆಲೆ ಸಿಗುತ್ತೆ. ನೋಡಿ, ಕಣ್ಣಿಗೆ ಕಾಣೋ ವಸ್ತುವಿಗೆ ಬೆಲೆ ಕಟ್ಟೋದು ಜನರಿಗೆಷ್ಟು ಸುಲಭ ಅಲ್ವಾ? ಮರುದಿನ ತಂದೆ ಅವನಿಗೆ ಇನ್ನೊಂದು ಟಾಸ್ಕ್ ಕೊಡ್ತಾರೆ. ಇದು ಸ್ವಲ್ಪ ಡೀಪ್ ಆಗಿತ್ತು. ಅವ್ರು ಹೇಳ್ತಾರೆ, ಇವಾಗ ಮತ್ತೆ ಮಾರ್ಕೆಟ್ಗೆ ಹೋಗು, ಆದ್ರೆ ಈ ಸಲ ಗಡಿಯಾರದ ಬೆಲೆ ಅಲ್ಲ, ಅದ್ರೊಳಗಿರೋ ಟೈಮ್ನ ಬೆಲೆ ಎಷ್ಟು ಅಂತ ಕೇಳ್ಕೊಡ್ಬಾ. ಈ ಪ್ರಶ್ನೆ ಕೇಳಿ ಮಗನಿಗೆ ತಲೆ ತಿರುಗಿ ಹೋಯ್ತು. ಆದ್ರೂ ಮಾರ್ಕೆಟಿಗೆ ಹೋಗಿ ಜನರನ್ನ ಕೇಳ್ತಾನೆ. ಕೇಳಿದ್ದೇ ತಡ, ಎಲ್ಲರೂ ಅವನನ್ನ ನೋಡಿ ನಗೋಕೆ ಶುರು ಮಾಡ್ತಾರೆ. ಏನಪ್ಪಾ ಇದು, ಟೈಮ್ಗೆ ಬೆಲೆ ಕಟ್ಟೋಕಾಗತ್ತಾ, ಇವನೇನೋ ಹುಚ್ಚ ಅಂತ ಆಡ್ಕೋತಾರೆ. ಅವನಿಗೆ ಉತ್ತರ ಅಂತೂ ಸಿಗ್ಲಿಲ್ಲ, ಬದಲಿಗೆ ಅವಮಾನ ಮಾತ್ರ ಸಿಕ್. ಎರಡನೇ ಭಾಗ, ಜ್ಞಾನಿಯ ರಹಸ್ಯ. ಮಾರ್ಕೆಟಲ್ಲಿ ಉತ್ತರ ಸಿಗದೇ ಇದ್ದಾಗ ಒಬ್ಬ ಜ್ಞಾನಿ ವ್ಯಕ್ತಿಯಿಂದ ಮಗನಿಗೆ ಸಮಯದ ಅಸಲಿ ಬೆಲೆ ಏನು ಅಂತ ಗೊತ್ತಾಗತ್ತೆ. ಆ ಜ್ಞಾನಿ ಹೇಳಿದ ಮಾತು ಇದು: ಕೋಟಿಗಟ್ಲೆ ದುಡ್ಡು ಸುರಿದ್ರೂ ಕಳೆದು ಹೋದ ಜೀವನದ ಒಂದೇ ಒಂದು ಸೆಕೆಂಡನ್ನ ವಾಪಸ್ ತರೋಕೆ ಆಗಲ್ಲ. ನೋಡಿ, ಇದೇ ನಮ್ಮ ಕತೆಯ ಸಾರ. ಅಂದ್ರೆ ಸಮಯ ಅನ್ನೋದು ದುಡ್ಡಿಗಿಂತ ದೊಡ್ಡ ಕರೆನ್ಸಿ. ಒಮ್ಮೆ ಖರ್ಚಾದ್ರೆ ಮತ್ತೆಂದೂ ವಾಪಸ್ ಬರಲ್ಲ.
ಆ ಜ್ಞಾನಿ ಹೇಳಿದ್ದು ಎಷ್ಟು ಸತ್ಯ ಅಲ್ವಾ? ಯಾಕಂದ್ರೆ ಈ ಜಗತ್ತಲ್ಲಿ ಎಲ್ರಿಗೂ ಒಂದೇ ಸಮನಾಗಿ ಸಿಗೋ ಒಂದೇ ಒಂದು ಆಸ್ತಿ ಅಂದ್ರೆ ಅದು ಸಮಯ. ಶ್ರೀಮಂತರಾಗಿರ್ಲಿ, ಬಡವರಾಗಿರ್ಲಿ, ಪ್ರತಿಯೊಬ್ರಿಗೂ ದಿನಕ್ಕೆ ಸಿಗೋದು 24 ಗಂಟೆಗಳು ಮಾತ್ರ. ಹಾಗಾದ್ರೆ ಗೆಲ್ಲೋರಿಗೂ ಸೋಲೋರಿಗೂ ಇರೋ ಅಸ್ಲಿ ವ್ಯತ್ಯಾಸವಾದ್ರೂ ಏನು? ಅದು ಅವರಿಗೆ ಸಿಗೋ ಟೈಮ್ನಲ್ಲಿಲ್ಲ, ಬದ್ಲಿಗೆ ಆ ಟೈಮನ್ನ ಅವರು ಹೇಗೆ ಬಳಸ್ತಾರೆ ಅನ್ನೋದ್ರಲ್ಲಿದೆ. ಗೆಲ್ಲೋರು ಸಮಯವನ್ನ ಸರಿಯಾಗಿ ಬಳಸ್ಕೋತಾರೆ, ಸೋಲೋರು ಎಲ್ಲದಕ್ಕೂ ನಾಳೆ ಮಾಡೋಣ ಅಂತ ಮುಂದಕ್ಕೆ ಹಾಕ್ತಾರೆ. ಮೂರನೇ ಭಾಗ, ಶ್ರೇಷ್ಠ ನಿಧಿ. ಹಾಗಾದ್ರೆ ಈ ಅಮೂಲ್ಯವಾದ ಸಮಯವನ್ನ ನಾವು ಹೇಗೆ ಇನ್ವೆಸ್ಟ್ ಮಾಡಬೇಕು? ಇದನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಒಂದು ಒಳ್ಳೆ ಆನಲಾಜಿ ಇದೆ. ನಮ್ಮ ಪ್ರತಿದಿನವೂ ಒಂದು ಬ್ಯಾಂಕ್ ಅಕೌಂಟ್ ಇದ್ದಾಗೆ ಅನ್ಕೊಳ್ಳಿ. ಪ್ರತಿದಿನ ಬೆಳಗ್ಗೆ ಆ ಅಕೌಂಟ್ಗೆ ತಾನಾಗಿಯೇ 86,400 ಸೆಕೆಂಡ್ಗಳು ಡೆಪಾಸಿಟ್ ಆಗುತ್ತೆ. ಈ ನಂಬರ್ ನೋಡಿ, 86,400. ಇದು ಪ್ರತಿದಿನ ನಮಗೆ ಸಿಗೋ ಅವಕಾಶ. ಆದ್ರೆ ಇಲ್ಲೊಂದು ಕಂಡೀಷನ್ ಇದೆ. ಈ ಅಕೌಂಟ್ನಲ್ಲಿರೋ ಬ್ಯಾಲೆನ್ಸ್ ಮುಂದಿನ ದಿನಕ್ಕೆ ಕ್ಯಾರಿ ಫಾರ್ವರ್ಡ್ ಆಗಲ್ಲ. ದಿನದ ಕೊನೆಗೆ ನಾವು ಬಳಸದೇ ಉಳಿದಿರೋ ಪ್ರತಿ ಸೆಕೆಂಡು ಪರ್ಮನೆಂಟ್ ಆಗಿ ಮಾಯವಾಗಿ ಬಿಡುತ್ತೆ. ಇದೇ ಬ್ಯಾಂಕ್ ಅಕೌಂಟ್ ಅನಾಲಜಿಯನ್ನ ಹೊಸ ವರ್ಷಕ್ಕೆ ಅಪ್ಲೈ ಮಾಡಿದ್ರೆ, ಹೊಸ ವರ್ಷ ಅನ್ನೋದು 365 ದಿನಗಳ ಒಂದು ದೊಡ್ಡ ನಿಧಿ ಇದ್ದಾಗೆ. ಒಮ್ಮೆ ಈ ದಿನಗಳು ಕಳೆದು ಹೋದ್ರೆ ಈ ಜಗತ್ತಿನ ಯಾವ ಶಕ್ತಿಗೂ ಅದನ್ನ ವಾಪಸ್ ತರೋಕಾಗಲ್ಲ. ಈ ಮಾತನ್ನು ಕೇಳಿ, ಕಳೆದ ವರ್ಷ ಏನ್ ಮಾಡಿದ್ರೋ ಅದನ್ನೇ ಈ ವರ್ಷನೂ ಮಾಡಿದ್ರೆ ಕಳೆದ ವರ್ಷ ಏನ್ ಸಿಕ್ತೋ ಅದೇ ಈ ವರ್ಷನೂ ಸಿಗುತ್ತೆ. ಇದು ತುಂಬಾನೇ ಸ್ಟ್ರೇಟ್ ಫಾರ್ವರ್ಡ್ ಆದ ಮಾತು ಅಲ್ವಾ? ಏನಾದ್ರೂ ಹೊಸ ರಿಸಲ್ಟ್ ಬೇಕು ಅಂದ್ರೆ ಹಳೆ ಅಭ್ಯಾಸಗಳನ್ನ ಬದಲಿಸ್ಲೇಬೇಕು. ಇಲ್ಲಾಂದ್ರೆ ಸೇಮ್ ಟು ಸೇಮ್ ರಿಸಲ್ಟ್ ಅಷ್ಟೇ. ಹಾಗಾದ್ರೆ ಚೇಂಜ್ ಆಗೋದು ಹೇಗೆ? ಫಸ್ಟು ನಮ್ಮ ಟೈಮ್ ಹಾಳು ಮಾಡೋ ಕೆಟ್ಟ ಅಭ್ಯಾಸಗಳು ಯಾವುವು ಅಂತ ಕಂಡ್ಹಿಡಿಬೇಕು. ಅವು ಇನ್ನೂ ಚಿಕ್ಕ ಗಿಡಗಳಿದ್ದಾಗ್ಲೇ ಕಿತ್ತು ಬಿಸಾಡ್ಬೇಕು. ಯಾಕಂದ್ರೆ ಒಮ್ಮೆ ಅವು ದೊಡ್ಡ ಮರವಾಗಿ ಬೇರು ಬಿಟ್ಬಿಟ್ರೆ ಆಮೇಲೆ ಅದನ್ನ ಅಲ್ಲಾಡ್ಸೋಕೂ ಆಗಲ್ಲ. ನಾಲ್ಕನೇ ಮತ್ತು ಕೊನೆಯ ಭಾಗ, ಇಂದು, ಈಗ, ಈ ಕ್ಷಣ. ಇದೇ ನಮ್ಮ ಫೈನಲ್ ಟೇಕ್ಅವೇ. ಈ ಇಡೀ ಕಥೆಯ ಪಾಠವನ್ನ ನಮ್ಮ ದಿನನಿತ್ಯದ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕೆ ಈ ಮೂರು ಸಿಂಪಲ್ ರೂಲ್ಸನ್ನ ನೆನ್ಪಿಟ್ಕೊಂಡ್ರೆ ಸಾಕು. ತಾಳ್ಮೆಯಿಂದ ಇರೋಣ, ಸಿಕ್ಕಿರೋದಕ್ಕೆ ಕೃತಜ್ಞತೆಯಿಂದ ಇರೋಣ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಿಲ್ಲದೆ ಮುಂದೆ ನಡೀತಾನೇ ಇರೋಣ. ಹಾಗಾದ್ರೆ ಕೊನೆಯದಾಗಿ ಈ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ಪ್ರತಿ ಸೆಕೆಂಡ್ ಕೂಡ ಒಂದು ಅಮೂಲ್ಯವಾದ ನಾನ್ ರೀಫಂಡಬಲ್ ಡೆಪಾಸಿಟ್ ಅಂತ ಗೊತ್ತಾದ್ಮೇಲೆ ಇವತ್ತಿನ ದಿನವನ್ನ ನಾವು ಇನ್ವೆಸ್ಟ್ ಮಾಡೋ ರೀತಿ ಹೇಗೆ ಬದಲಾಗಬಹುದು? ಒಮ್ಮೆ ಯೋಚನೆ ಮಾಡಿ.
ಈ ವಿಡಿಯೋ ಸಂಶೋಧನೆ ಮತ್ತು ನಿರೂಪಣೆಗಾಗಿ AI assisted ಟೂಲ್ಸ್ಗಳನ್ನು ಬಳಸುತ್ತದೆ.